ಶ್ರೀ ಮಹಾಲಿಂಗೇಶ್ವರನ ಪುಣ್ಯಭೂಮಿಯಲ್ಲಿ ಜಗನ್ಮಾತೆ ಶ್ರೀ ಶಾರದಾ ಮಾತೆಯ ಭಜನಾ ಮಂದಿರದಲ್ಲಿ 91ನೇ ವರ್ಷದ ಈ ಒಂದು ನವರಾತ್ರಿ ಹಾಗೂ ಶಾರದೋತ್ಸವ.
ನಿಮಗೆಲ್ಲ ತಿಳಿದಿರುವ ಹಾಗೆ ನಾವು ಕಳೆದ 2 ವರ್ಷದಿಂದ ಪುತ್ತೂರು ಶಾರದೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಆ ಶಾರದೋತ್ಸವ ವಿಜೃಂಭಣೆಯಿಂದ ಆಚರಣೆ ಆಗಬೇಕಿದ್ರೆ ಮಾಧ್ಯಮ ಮಿತ್ರರ ಪೂರ್ಣ ಪ್ರಮಾಣದ ಸಹಕಾರ ಹಾಗೂ ಸಮಾಜದ ಹಿಂದೂ ಬಾಂಧವರ ಸಹಕಾರ, ಅದರೊಟ್ಟಿಗೆ ಈ ಸಮಿತಿಯ ಸದಸ್ಯರು ಎಲ್ಲ ಸೇರಿಕೊಂಡು ನಾವು 2 ವರ್ಷದಿಂದ ಭಾರಿ ವಿಜೃಂಭಣೆಯಿಂದ ಪುತ್ತೂರು ಶಾರದೋತ್ಸವನ ಒಂದು ಮಾದರಿ ಶಾರದೋತ್ಸವವನ್ನಾಗಿ ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷದ ಶಾರದೋತ್ಸವದ ಕಾರ್ಯಕ್ರಮ ಕೂಡ ಭಾರಿ ಅತಿ ವಿಜೃಂಭಣೆಯಿಂದ ನಡೆಯಲಿಕ್ಕೆ ನಾವು ಪೂರ್ವ ತಯಾರಿಯನ್ನು ಮಾಡಿಕೊಂಡು ಇವತ್ತು ಸಮಾಜದ ಭಗವದ್ಭಕ್ತರಿಗೆ ಈ ಕಾರ್ಯಕ್ರಮ ಯಾವ ರೀತಿಯಾಗಿ ಆಯೋಜನೆಗೊಂಡಿದೆ ಅನ್ನುವಂಥದ್ದು ಹೇಳುವುದಕ್ಕೋಸ್ಕರ ಒಂದು ಸಮಿತಿಯವರೆಲ್ಲ ಸೇರಿಕೊಂಡು ಒಂದು ಮಾಧ್ಯಮ ಮಿತ್ರರಿಗೆ ನಮ್ಮ ಸೂಚನೆಯನ್ನು ನೀಡ್ತಾ ಇದ್ದೇವೆ. ಕಾರ್ಯಕ್ರಮದ ರೂಪುರೇಷ ಯಾವ ರೀತಿ ಇದೆ ಅಂತೇಳಿದರೆ, ಇದೇ ಬರುವ 22ನೇ ತಾರೀಕಿನಂದು ನವರಾತ್ರಿ ಉತ್ಸವ ಪ್ರಾರಂಭವಾಗ್ತದೆ. ಆ ದಿವಸದಿಂದ ಕೆಲವೊಂದು ದಿವಸದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೆ ಮಂದಿರದಲ್ಲಿ ಪೂಜಾ ಪುರಸ್ಕಾರಗಳೆಲ್ಲ ನಡೀಲಿಕ್ಕಿದೆ. ಇದರೊಟ್ಟಿಗೆ ವಿಶೇಷವಾಗಿ 29ನೇ ತಾರೀಕು ಸೋಮವಾರ ಶಾರದೆಯ ವಿಗ್ರಹ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದು ಭಾರಿ ವಿಜೃಂಭಣೆಯಿಂದ ನಡೆಯುತ್ತದೆ. ಅದರ ಮಾರನೇ ದಿವಸ ಶಾರದಾ ಭಜನಾ ಮಂದಿರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಸಾರ್ವಜನಿಕವಾಗಿ ಮಹಾಚಂಡಿಕಾ ಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ಭಗವದ್ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಜಗನ್ಮಾತೆಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಅದರೊಟ್ಟಿಗೆ ನಡೆಯುವಂಥ ಎಲ್ಲ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಭಗವದ್ಭಕ್ತರು ಸಹಕಾರ ಕೊಡಬೇಕು. ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಜಗನ್ಮಾತೆಯ ಪೂರ್ಣ ಪ್ರಮಾಣದ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ, ಅದರೊಂದಿಗೆ ನಾವು ಶಾರದಾ ಭಜನಾ ಮಂದಿರದಲ್ಲಿ ಶಾರದೆಯ ಶೋಭಾಯಾತ್ರೆಯನ್ನು 2ನೇ ತಾರೀಕಿಗೆ ನಾವು ಬೊಳುವಾರು ವೃತ್ತದಿಂದ ಚಾಲನೆ ಮಾಡಲಿಕ್ಕಿದ್ದೇವೆ. ಅದರೊಟ್ಟಿಗೆ ಈ ವರ್ಷ ವಿಶೇಷವಾಗಿ ಬೊಳುವಾರಿನಲ್ಲಿ ಸೇರಿರುವಂಥ ಜನರಿಗೆ ಒಂದು ಆಕರ್ಷಣೆಯಾಗಿ ಒಂದು 3 ಗಂಟೆಗೆ ಒಂದು ಭಕ್ತಿ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಸಾಯಂಕಾಲ 3 ಗಂಟೆಗೆ ಅಲ್ಲಿ ಪ್ರಾರಂಭವಾಗ್ತದೆ. ಅದು 4:30 ಗಂಟೆ ತನಕ ನಿರಂತರವಾಗಿ ನಡೆಯಲಿಕ್ಕಿದೆ. ಅದರೊಟ್ಟಿಗೆ ಈ ವರ್ಷವೂ ಅಷ್ಟೇ, ನಾವು ಕಳೆದ ವರ್ಷ ಯಾವ ರೀತಿ 5 ಗಂಟೆಗೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ, ಈ ವರ್ಷವೂ 5 ಗಂಟೆಗೆ 5 ನಿಮಿಷ ಮುಂಚಿತವಾಗಿ ಆ ಶೋಭಾಯಾತ್ರೆಯನ್ನು ಚಾಲನೆ ಮಾಡಲಿಕ್ಕೆ ಆಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಪುತ್ತೂರಿನ ಹೆಮ್ಮೆಯ ಶಾಸಕರಾದಂಥ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ಶಾರದಾ ಮಾತೆಗೆ ಪುಷ್ಪಾರ್ಚನೆಯನ್ನು ಮಾಡಲಿಕ್ಕಿದ್ದಾರೆ. ಅದರೊಟ್ಟಿಗೆ ಭವ್ಯ ಶೋಭಾಯಾತ್ರೆಯನ್ನು ಚಾಲನೆ ಮಾಡಲಿಕ್ಕೆ ಮಂಗಳೂರು ಲೋಕಸಭಾ ಸದಸ್ಯರಾದಂಥ nalin kumar kateel ಇವರು ಭವ್ಯ ಮಾಜಿ ಸಂಸದರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಾಜಿ ರಾಜ್ಯಾಧ್ಯಕ್ಷರು ಇವರು ಈ ಕಾರ್ಯಕ್ರಮದಲ್ಲಿ ಭವ್ಯ ಶೋಭಾಯಾತ್ರೆಗೆ ಚಾಲನೆ ನೀಡಲಿಕ್ಕೆ ಆಗಮಿಸಲಿಕ್ಕಿದ್ದಾರೆ. ಇದರೊಟ್ಟಿಗೆ ಎಲ್ಲ ಭಗವದ್ಭಕ್ತರು, ಸಮಾಜದ ಗಣ್ಯ ವ್ಯಕ್ತಿಗಳು, ಎಲ್ಲ ಹಿಂದೂ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದರೊಟ್ಟಿಗೆ ನಮಗೆ ವಿಶೇಷವಾಗಿ ಈ ವರ್ಷ ಏನಂತೇಳಿದರೆ, 2 ವರ್ಷದಿಂದಲೂ ಪುತ್ತೂರು ಮಾಲಿಂಗೇಶ್ವರ ದೇವರ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು, ಅಧ್ಯಕ್ಷರ ಸಹಕಾರದಿಂದ ಎಲ್ಲ ಕಾರ್ಯಕ್ರಮ ವಿಶೇಷವಾಗಿ ಭಾರಿ ಅದ್ಧೂರಿಯಿಂದ ನಡೀತಾ ಬರ್ತಿತ್ತು. ಈ ವರ್ಷ ನಮಗೆ ಕೆಲವೊಂದು ಕಾರ್ಯಕ್ರಮದ ವಿಶೇಷತೆಯನ್ನು ನಾವು ಪಂಜಿಗುಡ್ಡೆ ಈಶ್ವರ ಭಟ್ರ ಹತ್ರ ಮನವಿ ಮಾಡಿದಾಗ ಅವರು ನಮಗೆ ಯಾವ ರೀತಿಯ ಸಹಕಾರ ಕೊಡಲಿಕ್ಕೂ ನಿಮಗೆ ಪೂರ್ಣ ಪ್ರಮಾಣದ ಸಹಕಾರ ಕೊಡ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಅದರೊಟ್ಟಿಗೆ ಮಾನ್ಯ ಶಾಸಕರು ಸಹ ನಿಮಗೆ ಯಾವ ರೀತಿಯ ಸಹಕಾರ ಬೇಕಿದ್ರೂ ನಮ್ಮ ಹತ್ರ ಕೇಳಿ, ನಾವು ನಿಮಗೆ ಪೂರ್ಣ ಸಹಕಾರವನ್ನು ನೀಡ್ತೇವೆ ಅನ್ನುವಂಥ ಭರವಸೆಯನ್ನು ಶಾಸಕರು ಕೊಟ್ಟಿದ್ದಾರೆ, ಪಂಜಿಗುಡ್ಡೆ ಈಶ್ವರ ಭಟ್ರು ಕೊಟ್ಟಿದ್ದಾರೆ. ಹಾಗಿರುವಾಗ ಎಲ್ಲ ಸಮಾಜದ ಬಾಂಧವರು ಸೇರಿಕೊಂಡು ಒಂದು ಈ ಕಾರ್ಯಕ್ರಮ ಜಗನ್ಮಾತೆಯ ಕಾರ್ಯಕ್ರಮ ಆದ ಕಾರಣ ಇದೊಂದು ಸಮಾಜಕ್ಕೆ ಮಾದರಿಯಾಗುವಂಥ ಕಾರ್ಯಕ್ರಮ ಆಗುವಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನೋಂಥದ್ದನ್ನು ಕೇಳ್ಕೊಳ್ತಾ, ಮಾಧ್ಯಮ ಮಿತ್ರರು ನಮಗೆ ಕಳೆದ ವರ್ಷ 2 ವರ್ಷದಿಂದ ಪೂರ್ಣ ಪ್ರಮಾಣದ ನಮಗೆ ರಾಜ್ಯಾದ್ಯಂತ ದೇಶಾದ್ಯಂತ ಈ ಶೋಭಾಯಾತ್ರೆಯನ್ನು ಪಸರಿಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಿದ್ರಿ. ಎಲ್ಲ ಈ ವರ್ಷವೂ ನಮಗೆ ವಿಜೃಂಭಣೆ ನಡೆಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತಾ, ಇನ್ನೇನಾದರೂ ನಿಮಗೆ ಮಾಹಿತಿಯನ್ನು ಇದ್ದರೆ ನವೀನ್ ಕುಲಾಲ್ರು ಇದನ್ನು ಕೊಡಲಿಕ್ಕಿದ್ದಾರೆ ಈಗ ರೋಡಲ್ಲಿ.
ಆನಂದ್
ಶೋಭಾಯಾತ್ರೆಗೆ DJ ಅಂತದೇನಿಲ್ಲ, ಪೂರ್ಣ
ಏನಿಲ್ಲ. ಡಿಜೆ ಮತ್ತು ಪಟಾಕಿಯನ್ನು ಕಳೆದ 3 ವರ್ಷಕ್ಕೆ ಮೊದಲೇ ನಾವು ನಿಷೇಧ ಮಾಡಿದ್ದೇವೆ. ಅದು ವಿಶೇಷವಾಗಿ ಈ ವರ್ಷ ಕೂಡ ಅದು ಹೇಗೂ ನಿಷೇಧ ಆಗಿದೆ. ಅದರಿಂದ ಡಿಜೆ ಇಲ್ಲ, ಪಟಾಕಿ ಇಲ್ಲ ಮತ್ತು ನಾಸಿಕ್ ಬ್ಯಾಂಡನ್ನು ಕೂಡ ನಾವು ಅಬ್ಬರದಲ್ಲಿ ಯೂಸ್ ಮಾಡ್ತಾ ಇಲ್ಲ. ಶೋಭಾಯಾತ್ರೆ ಸಂಪೂರ್ಣವಾಗಿ ಸಾಂಸ್ಕೃತಿಕವಾದಂಥ ಒಂದು ಮೆರವಣಿಗೆಯಾಗಿ ಅದು ಕಂಗೊಳಿಸಲಿಕ್ಕಿದೆ. ಮತ್ತು 3 ಗಂಟೆಗೆ ಸರಿಯಾಗಿ ಬೊಳುವಾರು ವೃತ್ತದಲ್ಲಿ ಅಂದರೆ ಸಾರ್ವಜನಿಕರಿಗೋಸ್ಕರ ನಾವು ಒಂದು ಸಂಗೀತ, ಭಕ್ತಿ ಸಂಗೀತ ರಸಮಂಜರಿಯನ್ನು ಆಯೋಜನೆ ಮಾಡಿದ್ದೇವೆ. 4:30ಗೆ ಸರಿಯಾಗಿ ಆ ಸಂಗೀತ ನಿಲ್ತದೆ. ಆ ನಂತರ ಉದ್ಘಾಟನಾ ಪ್ರಕ್ರಿಯೆಗಳು ಆರಂಭಗೊಳ್ತದೆ.
ನಾಸಿಕ್ ಬ್ಯಾಂಡ್ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ,
ಅಲ್ಲ, ಅಂದರೆ ಅದನ್ನು ಕೂಡ ನಾವು ಇದರಲ್ಲಿ ಅಳವಡಿಸ್ತಾ ಇಲ್ಲ. ಸಂಪೂರ್ಣವಾಗಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಅದನ್ನು
ಈ ಕಾರ್ಯಕ್ರಮದಲ್ಲಿ ಇಲ್ಲ, ಇಲ್ಲ ನಾಸಿಕ್ ಬ್ಯಾಂಡ್ ಇಲ್ಲ.
ಇಲ್ಲ.
ಮತ್ತೊಂದು ವಿಶೇಷ ಅಂತ ಹೇಳಿದರೆ, ನಿಮಗೆ ಇನ್ನೊಂದು ಪ್ರೆಸ್ ಮೀಟಲ್ಲಿ ನಾವು ಶೋಭಾಯಾತ್ರೆಯ ರೂಪುರೇಷೆ ಯಾವ ರೀತಿ ಇದೆ ಅಂತೇಳಿ ಅದನ್ನು ಹೇಳ್ತೇವೆ. ಈ ವರ್ಷ ಕಳೆದ ವರ್ಷ ಕರ್ನಾಟಕ ಮತ್ತು ಕೇರಳದ ಕಲಾ ತಂಡಗಳು ಮಾತ್ರ ಭಾಗವಹಿಸಿತ್ತು. ಈ ವರ್ಷ ಆಂಧ್ರ ಪ್ರದೇಶದ ಗುಂಟೂರು ಅನ್ನುವಂಥ ಒಂದು ಜಾಗದಿಂದ ಕಲಾ ತಂಡಗಳು ಬರಲಿಕ್ಕಿದೆ. ಅದು ವಿಶೇಷವಾಗಿ ಈ ವರ್ಷ ಆಕರ್ಷಣೆ ಮಾಡಲಿಕ್ಕಿದೆ. ಇಂಥ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದರ ಮಾಹಿತಿಯನ್ನು ಇನ್ನೊಂದು ಪ್ರೆಸ್ ಮೀಟಲ್ಲಿ ನಾವು ನಿಮಗೆಲ್ಲ ಶೋಭಾಯಾತ್ರೆಯ ಚಿತ್ರಣವನ್ನು ವಿವರಿಸಲಿಕ್ಕಿದ್ದೇವೆ.
ಯಾವ್ದು ಹೋಗ್ಲಿ.
ಟ್ಯಾಬ್ಲೋ ಇಲ್ಲ, ಟ್ಯಾಬ್ಲೋ ಇಲ್ಲ, ಪಟಾಕಿ ಇಲ್ಲ, DJ ಇಲ್ಲ, ನಾಸಿಕ್ ಬ್ಯಾಂಡ್ಗಳಿಲ್ಲ.
ಟ್ಯಾಬ್ಲೋ ಕಳೆದ ವರ್ಷ ಇರಲಿಲ್ಲ.
ಹುಲಿವೇಷದಲ್ಲಿ ಕಳೆದ ವರ್ಷವೂ ನಾವು ಹೇಳಿದ್ದೇವೆ, ಶಾರದೆಗೆ ಪ್ರೀತ್ಯರ್ಥವಾದಂಥ ವೇಷ ಅಂದರೆ ಹುಲಿವೇಷ. ಅದರಲ್ಲಿ ಎಲ್ಲರೂ ಈ 9 ದಿನ ಯಾರೆಲ್ಲ ನವರಾತ್ರಿ ಸೇವೆಯನ್ನು ಹುಲಿವೇಷ ಹಾಕಿಕೊಂಡು ಮಾಡ್ತಾರ ಅವರು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇದೆ ಅಂತ ನಾವು 3-4 ಸರಿ ಹೇಳಿದ್ದೇವೆ, ಇದಕ್ಕೂ ಮೊದಲು ಹೇಳಿದ್ದೇವೆ. ಅದರಲ್ಲಿ ಬರುವಂಥವರಿಗೆ ಅವಕಾಶವನ್ನು ಮಾಡಿಕೊಡ್ತೇವೆ. ಅದು ಬರುವುದಿದ್ದರೂ ಅದು ಏನಂತ ಹೇಳಿದರೆ ಒಂದು ಶೋಭಾಯಾತ್ರೆಯ ಅದಕ್ಕೊಂದು ಆದಂಥ ಅಚ್ಚುಕಟ್ಟು ಇದೆ, ಅದಕ್ಕೆ ಆ ಜೋಡಣೆಗೆ ಸೇರಿಕೊಳ್ಬೇಕು. ಅವರು ಬರಲಿಕ್ಕೆ ಅವಕಾಶ ಇದೆ,
ತಂಡಗಳಾಗಿ.
ತಂಡಗಳಾಗಿ ಬರ್ಬೋದು.
ಮತ್ತೆ ಬೇರೆ ವೇಷಗಳು ಕೂಡ ಇರ್ತದಲ್ಲ, ಬೇರೆ
ಟ್ಯಾಬ್ಲೋ
ವೇಷ ಕಳೆದ ವರ್ಷ ಇತ್ತಲ್ಲ.
ವೇಷ ಕೆಲವರು.
ಹಾಂ, ವೇಷಗಳಿರ್ತದೆ, ಇರ್ತದೆ ಇರ್ತದೆ.
ಟ್ಯಾಬ್ಲೋ ಕಳೆದ ವರ್ಷ ಇರಲಿಲ್ಲ.
ಟ್ಯಾಬ್ಲೋ ಇಲ್ಲ, ಟ್ಯಾಬ್ಲೋ 3 ವರ್ಷದಿಂದ ಇಲ್ಲ, 2 ವರ್ಷದಿಂದ ಟ್ಯಾಬ್ಲೋ ನಿಲ್ಲಿಸಿದ್ದೇವೆ ನಾವು.
ಇದು ಆರು ಕಡೆ ಪ್ರದರ್ಶನ ಆಗ್ತದೆ.
6 ಕಡೆ ಪ್ರದರ್ಶನ ಮಾಡ್ತೇವೆ. ಅದು ಯಾಕೆ ಅಂತ ಹೇಳಿದರೆ ಈ ವರ್ಷ ನಾವು ಕಳೆದ ವರ್ಷ ನಿಮಗೆಲ್ಲ ತಿಳಿದಾಗೆ 13 ಕಡೆ ಪ್ರದರ್ಶನ ಮಾಡಲಿಕ್ಕೆ ಆಯೋಜನೆ ಮಾಡಿದ್ದೇವೆ. ಈ ವರ್ಷ 5 ಕಡೆಯಲ್ಲಿ ಮಾತ್ರ ಆಯೋಜನೆ ಮಾಡಿದ್ದೇವೆ. ಒಂದು ಏನಂತ ಹೇಳಿದರೆ ನಮ್ಮ ಜಿಲ್ಲಾಡಳಿತದ ಒಂದು ಕಾನೂನು ಹಿತದೃಷ್ಟಿಯಿಂದ, ಮತ್ತೊಂದು ಜನರಿಗೆ ನೋಡಲಿಕ್ಕೆ ಭಾರಿ ಹತ್ತಿರದಿಂದ ನೋಡುವಂಥ ಉದ್ದೇಶದಿಂದ ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನೋಡಿ, ಒಂದು ಏನಂತ ಹೇಳಿದರೆ ಕರೆಕ್ಟಾಗಿ ಶೋಭಾಯಾತ್ರೆ ಪ್ರಾರಂಭವಾಗುವುದು 5 ಗಂಟೆಗೆ ಚಾಲನೆ ಆಗ್ತದೆ. ಆದರೆ 3 ಗಂಟೆಗೆ ನಮ್ಮ ಸಂಗೀತ ಭಕ್ತಿ ರಸಮಂಜರಿ ಕಾರ್ಯಕ್ರಮ ನಡೀತಿರ್ತದೆ.
ಭಕ್ತಿ ಸಂಗೀತ
4 ಗಂಟೆಗೆ ಎಲ್ಲ ಕಲಾ ತಂಡಗಳು ಬೊಳುವಾರು ವೃತ್ತದಲ್ಲಿ ಫಾರ್ಮೇಷನ್ ಆಗಿರ್ತದೆ. ಆ ಫಾರ್ಮೇಷನ್ ಆಗುವ ಸಂದರ್ಭದಲ್ಲಿ ಎಲ್ಲ ಕಲಾ ತಂಡಗಳು ಪ್ರದರ್ಶನವನ್ನು ನೀಡ್ತಾ ಇರ್ತದೆ ಅಲ್ಲಿ. ಆನಂತರ ಆ ಪ್ರದರ್ಶನ ಚಾಲನೆ, ಶೋಭಾಯಾತ್ರೆ ಚಾಲನೆ ಆದ ತಕ್ಷಣ ಅಲ್ಲಿಂದ ಮಯೂರ ಟಾಕೀಸ್ ಹತ್ರ ಹೋಗಿ ಒಂದು ಪ್ರದರ್ಶನವನ್ನು ಕೊಡ್ತದೆ.
ಇದು ನಿಲ್ತದಲ್ಲ 4 ಗಂಟೆಗೆ ನಿಮ್ಮದು ಭಕ್ತಿ ಸಂಗೀತ
ಹಾಂ, ನಿಲ್ತದೆ, ಅದು ನಿಲ್ತದೆ. ನಿಂತ ನಂತರ ಶೋಭಾಯಾತ್ರೆಗೆ ಚಾಲನೆ.
4:30ಗೆ
ಶೋಭಾಯಾತ್ರೆ ಚಾಲನೆ ಆದ ನಂತರ ಈ ಪ್ರದರ್ಶನಗಳು ಮಯೂರ ಥಿಯೇಟರ್ ಹತ್ರ ಒಂದು ಪ್ರದರ್ಶನವನ್ನು ಕೊಡ್ತದೆ. ಆನಂತರ ನಮ್ಮ ಶ್ರೀಧರ್ ಭಟ್ರ ಹತ್ರ ಒಂದು ಆ ಸರ್ಕಲ್ ಇದೆ, ಅಲ್ಲೊಂದು ಪ್ರದರ್ಶನವನ್ನು ಕೊಡ್ತದೆ.
ಶ್ರೀಧರ
ಆನಂತರ ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕ, ಬಸ್ ಸ್ಟ್ಯಾಂಡ್ ಜಂಕ್ಷನಲ್ಲಿ, ನಂತರ ಸುಜಾತ ಬಾರ್, ಸುಜಾತ ಹೋಟೆಲ್ ಇದೆ, ಅದರ ಸರ್ಕಲಲ್ಲಿ ಒಂದು ಪ್ರದರ್ಶನವನ್ನು ಕೊಡ್ತದೆ. ಡೈರೆಕ್ಟಾಗಿ ಮತ್ತೆ ದರ್ಬೆ ವೃತ್ತವನ್ನು ಸೇರಿ ಅಲ್ಲಿ ಒಂದು ಪ್ರದರ್ಶನ ಆದ ನಂತರ ಶಾರದಾ ಮಾತೆಯ ಮೆರವಣಿಗೆಯನ್ನು ಮಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಬಂದು ಜಲಸ್ತಂಭನ ಮಾಡುವಂಥ ಕಾರ್ಯಕ್ರಮ ನಡೆಯುತ್ತದೆ.
ಅಲ್ಲ, ಅದು ಐದು ಸ್ಥಳದಲ್ಲಿ ಕೂಡ ಸೇಮ್ ತಂಡವಲ್ಲ, ಬೇರೆ ಬೇರೆ ತಂಡ ಅಲ್ಲ ಅಲ್ಲ ಹೇಗೆ?
ಕಂಟಿನ್ಯೂ
ಇರುವಂಥ ಎಲ್ಲ ತಂಡಗಳು ಅಲ್ಲಿ ಪ್ರದರ್ಶನ ಕೊಡ್ತವೆ.
ಒಂದೊಂದು ಪ್ರದರ್ಶನವನ್ನು ಕೊಡ್ತದೆ. ಅಲ್ಲಂದರೆ ಕಲಾ ತಂಡಗಳು ಸಾಧಾರಣ ನಿಮಗೆ ಒಂದು ಕಡಿಮೆ ಪಕ್ಷ ಒಂದು 16ರಿಂದ 17 ಕಲಾ ತಂಡಗಳು ಭಾಗವಹಿಸಲಿಕ್ಕಿದೆ ಅದರಲ್ಲಿ.
ಟೈಮಿಂಗ್ಸ್ ಉಂಟಾ, ಎಷ್ಟು ನಿಮಿಷ ಅಂತ?
ಇಲ್ಲ, ನಾವು ಏನಂತ ಹೇಳಿದರೆ 5 ಗಂಟೆಗೆ ಶುರುವಾದರೆ ನಮ್ಮ ಈ ವರ್ಷದ ಒಂದು ನಿರೀಕ್ಷೆ ಏನಂತ ಹೇಳಿದರೆ 9:30 ಗಂಟೆಗೆ ದರ್ಬೆ ವೃತ್ತವನ್ನು ತಲುಪಲಿಕ್ಕೆ ಆ ರೀತಿಯಾಗಿ ಆಯೋಜನೆಯನ್ನು ಮಾಡ್ಕೊಂಡಿದ್ದೇವೆ ನಾವು.
ಅಲ್ಲ, ಪ್ರದರ್ಶನ ನೀಡುವ ಸ್ಥಳದಲ್ಲಿ.
ಒಂದು 10 ನಿಮಿಷ 15 ನಿಮಿಷ ಕಾಲಾವಕಾಶ ಬೇಕಾಗ್ತದೆ ಒಂದೊಂದು ಸರ್ಕಲಲ್ಲಿ ಬೇಕಾಗ್ತದಲ್ಲ. ಹೌದು,
ಮತ್ತು 29ರಿಂದ 30 ಅಂದರೆ 1ನೇ ತಾರೀಕಿನವರೆಗೆ ಭಜನಾ ಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಸಂಜೆ 5:30 ನಂತರ.
ಇದೆ.
ಮಹೋತ್ಸವ, ಶಾರದೋತ್ಸವ ಅಲ್ಲ, ಶಾರದಾ ಭಜನಾ ಮಂದಿರದ್ದು ಅಧ್ಯಕ್ಷರಾಗಿ ಯಾರಿದ್ದದ್ದು ಹಿಂದೆ?
ಮುಂಚೆ ನೋಡಿ, ಇದಕ್ಕೆ ಮುಂಚೆ ಅಧ್ಯಕ್ಷರಾಗಿ PG Jagannivasrao ಇದ್ದರು. ಆ ಸಂದರ್ಭದಲ್ಲಿ ನಾನು ಗೌರವಾಧ್ಯಕ್ಷನಾಗಿದ್ದೆ. ಈಗ ನೀವು ಅದರ ಬಗ್ಗೆ ಏನು ಕೇಳಲಿಕ್ಕಿದ್ದೀರಿ ಅಂತ, ಅಧ್ಯಕ್ಷರಾಗಿದ್ದೀರ ಅಂತ ಹೇಳಿದರೆ
ಅಲ್ಲಿಗ ಅವರನ್ನ ತೆಗೆಯುವಂಥ ಒಂದು ಪ್ರಯತ್ನ ಆಗಿದೆಯಾ ಅಲ್ಲ ಅದು ಏನದರ ಹಿಂದೆ ನಡೆದಿರುವಂಥದ್ದು?
ನೋಡಿ, ತೆಗೆಯುವಂಥ ಪ್ರಕ್ರಿಯೆ ಅಂತೇಳಿ ಹಾಗೇನಿಲ್ಲ. ಅವರು ಈ ಸಮಾಜದಲ್ಲಿ ಕೆಲವೊಂದು ವ್ಯವಸ್ಥೆಗಳು ವ್ಯತ್ಯಾಸ ಆದಾಗ ಅವರಾಗಿಯೇ ನಾನು ಈ ಧಾರ್ಮಿಕ ಕಾರ್ಯಕ್ರಮ ಶಾರದಾ ಭಜನಾ ಮಂದಿರದಲ್ಲಿ ಜವಾಬ್ದಾರಿಯಲ್ಲಿ ಮುಂದುವರಿಯುವುದಿಲ್ಲ ಅನ್ನುವಂಥ ಹೇಳುವಂಥ ಹೇಳಿಕೆಯನ್ನು ಕೊಟ್ಟು ಅವರು ಅದರಿಂದ ಸ್ವಲ್ಪ ಹಿಂದೆ ಸರಿದಿದ್ದಾರೆ. ಅದರ ನಂತರ ನಾವು ಸಮಿತಿಯ ಸದಸ್ಯರನ್ನು ಕರೆದ ನಂತರ ನಾವೊಂದು ಸಮಿತಿಯನ್ನು ರಚನೆ ಮಾಡಿ ಅಧ್ಯಕ್ಷ ಸ್ಥಾನವನ್ನು ನಾನು ವಹಿಸಿಕೊಂಡಿದ್ದೇನೆ. ಹಾಗೆಲ್ಲ ಸಮಿತಿ ರಚನೆ ಮಾಡಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.
ಪತ್ರಿಕಾಗೋಷ್ಠಿ ನಡೆದಿತ್ತು.
ಹೌದು
ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಒಂದು ಒತ್ತಡವನ್ನು ತಂದಿದ್ರು ಅಲ್ಲಿ, ಅವ್ರನ್ನ ಶಾರದಾ ಭಜನಾ ಮಂದಿರ ಅಧ್ಯಕ್ಷರಿಂದ ಬಿಡಬೇಕು ಅಥವಾ ವಜಾಗೊಳಿಸಬೇಕು ಅಂತ.
ಹೌದು ಹ್ಞೂ ಹೌದು.
ಈಗ ವಜಾಗೊಳಿಸಿದ್ದಲ್ಲ ನಿಮ್ಮ ಪ್ರಕಾರ?
ಅಲ್ಲ ಅಲ್ಲ, ಈಗ ನೋಡಿ, ನಮಗೂ ಅವರು ವಿಶ್ವಕರ್ಮ ಸಮಾಜದವರು ನಮಗೂ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದ ನಂತರ ನಮಗೂ ಒಂದು ಮಾಹಿತಿ ಮನವಿಯನ್ನು ಕೊಟ್ಟಿದ್ದರು. ನಾವು ಮನವಿಯನ್ನು ಕೊಟ್ಟದ್ದು ಸ್ವೀಕಾರ ಮಾಡಿದ್ದೇವೆ. ಅದರ ಬಗ್ಗೆ ನಾವು ಮಂದಿರದಲ್ಲಿ ಚರ್ಚೆ ಮಾಡಿದ್ದೇವೆ. ಅದನ್ನು ನಾವು ಅದು ಚರ್ಚೆ ಮಾಡಿದ ನಂತರ ಅವರಾಗಿಯೇ ನಾವು ಅದನ್ನು ಮುಂದುವರಿಯುವುದಿಲ್ಲ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಮತ್ತೊಂದು ಏನಂತ ಹೇಳಿದರೆ, ಆ ವಿಶ್ವಕರ್ಮ ಸಮಾಜದವರು ನಮಗೆ ಒಂದು ಮನವಿಯನ್ನು ಕೊಟ್ಟಿದ್ದರು, ನಾವು ಅದನ್ನು ಪುರಸ್ಕಾರ ಮಾಡಿದ್ದೇವೆ. ಈಗ ಅವರು ಹೇಳಿದರು, ಅವರು ಮನವಿ ಕೊಡುವಾಗಲೇ ಹೇಳಿದರು, ನಿಮಗೆ ಶಾರದಾ ಭಜನಾ ಮಂದಿರಕ್ಕೆ ನಮ್ಮ ಇಷ್ಟು ವರ್ಷದಿಂದ ನಾವು ಬಹಳ ಕೊಡುಗೆಯನ್ನು ಕೊಟ್ಟಿದ್ದೇವೆ ಅನ್ನುವಂಥ ಒಂದು ಇದನ್ನು ಮನವಿಯನ್ನು ಕೊಟ್ಟಿದ್ದರು ನಮಗೆ. ಹಾಗೆ ಆದರೂ ಅದನ್ನು ನಾವು ಮನಸ್ಸಿಗೆ ಗಮನಕ್ಕೆ ತಗೊಂಡು ಈ ಕಾರ್ಯಕ್ರಮ ಅವರಿಗೆ ಈ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಈಗ ನೋಡಿ, ಅವರು ಮನವಿ ಕೊಡುವಾಗಲೇ ಹೇಳಿದರು, ನಾವು ನಿಮಗೆ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗ ಇಷ್ಟರ ತನಕ ಯಾವುದೇ ಸಹಕಾರವನ್ನು ಕೊಡಲಿಲ್ಲ. ಈಗ ಕಾರ್ಯಕ್ರಮ ನಡೀಲಿಕ್ಕೆ ಇನ್ನೂ ದಿವಸಗಳಿದೆ, ಸಹಕಾರ ಕೊಡ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿ ನಾವು ಇದ್ದೇವೆ. ಮತ್ತು ನೋಡಬೇಕು. ಈಗ ಗೌರವಾಧ್ಯಕ್ಷ ಅಂತ ಯಾರನ್ನು ಆಯೋಜನೆ ಮಾಡಲಿಲ್ಲ. ಈಗಿನ ಉತ್ಸವ ಸಮಿತಿಗೋಸ್ಕರ ಸಂಜೀವ ಮಠಂದೂರವರನ್ನ ಒಂದು ಮಾಡಿದ್ದೇವೆ ನಾವು
ಅಂದರೆ ನಿಮ್ಮನೆ ಅಲ್ಲ,
ಭಜನಾ ಮಂದಿರ
ಶೋಭಾಯಾತ್ರೆ.
ನಿಮ್ಮನೆ
ಶೋಭಾಯಾತ್ರೆಗೆ
ಶೋಭಾಯಾತ್ರೆಗೆ.
ಶೋಭಾಯಾತ್ರೆ.
ಇವರಂದ್ರೆ ಗೌರವಾಧ್ಯಕ್ಷ ಆಗಿದ್ದವರು.
ಗೌರವಾಧ್ಯಕ್ಷರು ಮತ್ತು ಅಧ್ಯಕ್ಷರು ಒಬ್ಬರೇ
ಹೌದು, ಈಗ ಗೌರವ ಅಧ್ಯಕ್ಷರು ಒಬ್ಬರೇ ಅಂತಲ್ಲ, ಈಗ ಅಧ್ಯಕ್ಷನಾಗಿ ಅದನ್ನು ಮಾಡ್ಕೊಳ್ತಾ ಇದ್ದೇನೆ, ನೋಡಬೇಕಿನ್ನು.
ಸೀತಾರಾಮ್ರೇ.
ಇದು ಅವಧಿ ಉಂಟಾ, ಇಷ್ಟು ವರ್ಷ ಅಧ್ಯಕ್ಷರು ಅಂತ ಆ ಥರ ಏನು?
3 ವರ್ಷ ತನಕ ಒಂದು ಅವಧಿ ಅಂತ ಇದೆ. ಹೌದು, ನಾವು ಈ ಸರಿ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಕೆಲವೊಂದು ವ್ಯವಸ್ಥೆಯಲ್ಲಿ ತುಂಬ ಬದಲಾವಣೆಯನ್ನು ಮಾಡಿಕೊಂಡಿದ್ದೇವೆ. ಈ ಒಂದನೇ ಏನಂತ ಹೇಳಿದರೆ, ಖರ್ಚು ವೆಚ್ಚದಲ್ಲಿ ತುಂಬ ಕಡಿಮೆ ಮಾಡಬೇಕನ್ನುವಂಥ ಉದ್ದೇಶದಿಂದ ಕೆಲವೊಂದು ವ್ಯವಸ್ಥೆಯನ್ನು ಕೈಬಿಟ್ಟಿದ್ದೇವೆ. ಅದನ್ನೆಲ್ಲ ಮಾಡಲಿಕ್ಕಿದೆ. ಯಾವಾಗ ಅಂತ ಹೇಳಿದರೆ, ನಾವು ಇಷ್ಟರ ತನಕ ನೆನೆಸಿದ್ದೇನೆ ಅಂತ ಹೇಳಿದರೆ, ಒಂದು ಶಾರದೆಯ ಭವ್ಯ ಭಜನಾ ಮಂದಿರ ನಿರ್ಮಾಣ ಆಗಬೇಕು ಅಂತ ನಮ್ಮೊಂದು ಕನಸು ಉಂಟು. ಅದು ಎಲ್ಲ ಆದ ನಂತರ ಮತ್ತೆ ಕಾರ್ಯಕ್ರಮದಲ್ಲಿ ಯಾವ ರೀತಿಯೆಲ್ಲ ಜೋಡಣೆ ಮಾಡಬೇಕಂತ ಇದೆ. ಹಾಗೆ.
ನಿಮ್ಮ ಸೇವೆಗಾಗಿ ಇದೀಗ ಮತ್ತಷ್ಟು ವಿಶಾಲವಾಗಿ ತೆರೆದುಕೊಂಡಿದೆ ಡೇನಿಯಲ್ ಎಂಟರ್ಪ್ರೈಸಸ್. ಒಂದೇ ಸೂರಿನಡಿ ಜನರಲ್ ಸ್ಟೋರ್ ಹಾಗೂ ಫರ್ನಿಚರ್ ಶೋರೂಮ್. ಸ್ವಂತ ತಯಾರಿಕೆಯಲ್ಲೇ ಸಿದ್ಧವಾಗುತ್ತಿದೆ ದೇವರ stand, sofa set, wardrobe, cot set, ದಿವಾನ ಸೆಟ್, ಡೈನಿಂಗ್ ಟೇಬಲ್, ಗೋಡ್ರೇಜ್ ಇನ್ನೂ ಹಲವು. ಡೇನಿಯಲ್ ಇಂಡಸ್ಟ್ರಿಯಲ್ಲಿ ಸಾಗುವಾನಿ ಹಾಗೂ ಹಲಸಿನ ಮರದಿಂದ ತಯಾರಿಸಿದ ಗಟ್ಟಿಮುಟ್ಟಾದ ಫರ್ನಿಚರ್ ಐಟಂಗಳು. 40 ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವ ಡೇನಿಯಲ್ ಇಂಡಸ್ಟ್ರೀಸ್, 25 ವರ್ಷಗಳಿಂದ ಗುಣಮಟ್ಟದ ಗ್ರಾಹಕ ಸ್ನೇಹಿ ಸೇವೆ ನೀಡುತ್ತಿರುವ Daniel furniture showroom. Daniel enterprises furniture showroom ಹಾಗೂ ಜನರಲ್ ಸ್ಟೋರ್, ಪುತ್ತೂರು, ಮುಕ್ರಂಪಾಡಿ. ಸಂಪರ್ಕಿಸಿ 9481757193.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.